ಯಾರ ಬಂದ್ಗಿನ್ಬಿಟ್ಟವ್ರು ಗುರು. ಓ ಅಯ್ಯೋ, ಏನು ಗುರು ಅದು ಲಾಂಚು? ಅಲ್ಲಿ ನೋಡಿ, ಇಲ್ಲಿ ಕಲ್ಲು ಇನ್ನೂ ತಿರುಗ್ತಾ ಹೋಯ್ತದೆ ಬಡತದು. ಓಹೋ, ಏನೋ ಪ್ರಾಬ್ಲಮ್ ಆಗಿದೆ ಗೈಸ್, ಇಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಗೈಸ್. ನಾವು ಅದು ಫ್ಯೂಲ್ ತುಂಬಿಸಿಲ್ಲ ಗುರು, ಅದನ್ನ ಫ್ಯೂಲ್ ಕ್ಯಾಪ್ ಹಾಕಿಲ್ಲ. ಲ ಲ ಲ ಲ ಲ ತಡಿ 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 ತಡಿ. ಬಟ್ ಈ ರೋಡ್ ಫುಲ್ಲು ಕತ್ಲೆ ಗುರು. So hey guys, welcome back to new video. So ಇವತ್ತಿನ ವಿಡಿಯೋದಲ್ಲಿ ನಾವು ಆಡ್ತಾ ಇದ್ದೀವಿ Drive Beyond Horizon. So ಇದಾಗಿರುತ್ತೆ ಹೊಸ ಸೀರೀಸ್ ಗುರು. ಸೊ ಈ ಗೇಮ್ ಏನಪ್ಪ ಅಂದರೆ, ನಾವು ಒಂದು ಡೆಸರ್ಟಲ್ಲಿ ಸಿಗಾಕೊಂಡಿದ್ದೀವಿ, ಬಟ್ ನಮ್ಮ ಹತ್ರ ಒಂದೇ ಒಂದು ಕಾರ್ ಇದೆ. ಈ ಕಾರ್ನ ನಾವು ಅಪ್ಗ್ರೇಡ್ ಮಾಡ್ಕೊಂಡು ಸರ್ವೈವ್ ಆಗಬೇಕು. ಸೊ ಗೇಮ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗುರು. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ಗೆ ಹೊಸಬ್ರಾಗಿದೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಲೈಕ್ ಮಾಡಿ ಅಂತ ಹೇಳ್ತಾ ಬೇಗ ಗೇಮ್ ಹೊಡೆಯವ, ಬೇಗ ಬನ್ನಿ. ಆಲ್ರೈಟ್ ಗೈಸ್, ಸೊ ಗೇಮ್ ಹೊಡೆ ಬಂದಿದ್ದೀವಿ ಗುರು. ಓಕೆ, ಸೊ ಫಸ್ಟ್ ನಮ್ಮ ಕಾರ್ನ ನೋಡ್ಕೊಳ್ಳವ ತಡೀರಿ. ಬಟ್ ವೇಟ್ ಗೈಸ್, ಏನು ಸೈಕ್ ಆಗಿದೆ ಗುರು ಲುಕ್ಕು. ಬಟ್ ಈ ಸಿಟಿಲಿ ಒಬ್ಬನೇ ಒಬ್ಬನೂ ಇಲ್ಲ ಗುರು, ಸಿಕ್ಕಾಪಟ್ಟೆ ದೂರ ದೂರದಲ್ಲಿ ಎಷ್ಟೊಂದು ಜನ ಇದ್ದಾರೆ. ಅವ್ರು ಸರ್ವೈವ್ ಆಗಿರೋದೇ ಕಷ್ಟ. ಯಾಕೆ ಅಂದರೆ ಇಲ್ಲಿ ಜಾಂಬಿ ಅಟ್ಯಾಕ್ ಆಗಿರೋದ್ರಿಂದ ಎಷ್ಟೊಂದು ಜನ ಸತ್ತೋಗ್ಬಿಟ್ಟಿದ್ದಾರೆ ಗುರು. ಸೊ ಮಿಕ್ಕಿರೋದೇ ಸ್ವಲ್ಪ ಜನ. ಓಕೆ, ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಗುರು, ನಮ್ಮ ಕಾರ್ ಇಲ್ಲೇ ಇದೆ. ಓಕೆ, ಇದು ಕಾರ್ ಕಂಡೀಷನ್ ಏನು ಗೈಸ್, ಈ ಥರ ಇದೆ ಇದು. ಸಿಕ್ಕಾಪಟ್ಟೆ ಫ್ರೆಶ್ ಪೀಸ್ ಥರ ಕಾಣ್ತಾ ಇದೆ. ಓಕೆ, ಸೊ ಬೋನೆಟ್ ಎಲ್ಲ ಓಪನ್ ಮಾಡ್ಬೋದು ಗುರು. ಓಕೆ, ಬೋನೆಟ್ ಇವಾಗ ಮೇ ಬಿ ಇಲ್ಲಿ ನಾವು ಸಾಮಾನು ತೊಗೊಂಡೋಗೋಕ್ಕೆ ಬೋನೆಟ್ ಓಪನ್ ಮಾಡ್ಬೋದೇನೋ. ಓಕೆ, ಇಲ್ಲಿ ಏನು ಗುರು, nine hundred and seventy five K Gs ತನಕ ಇಟ್ಕೊಂಡು ಹೋಗ್ಬೋದು ಗುರು. ಓಕೆ, ಇದು ಪೆಟ್ರೋಲ್ ಟ್ಯಾಂಕ್ ಅಂತೆ. ಓ close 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 close. ಅಯ್ಯೋ ಅಯ್ಯೋ, ವೇಸ್ಟ್ ಆಗೋಯ್ತು ಗುರು, ವೇಸ್ಟ್ ಆಗೋಯ್ತು. ಪರವಾಗಿಲ್ಲ ಕೊಡವ. ಇದೊಂದು ಫೋರ್ ಪಾಯಿಂಟ್ ಸೆವೆನ್ ಲೀಟರ್ಸ್ ಇದೆ. ಓಕೆ, ಸೊ ಇಂಪಾರ್ಟೆಂಟ್ ಥಿಂಗ್ಸ್ ಏನೇನು ಬೇಕು ಗುರು ಅದನ್ನೆಲ್ಲ ಎತ್ಕೊಂಡ್ಬಿಡವ ಫಸ್ಟ್. ತಡೀರಿ, ಕಾರ್ ಒಳಗಡೆ ನಾವು ಅಟ್ಯಾಕ್ನ ಏನಾರು ಆದರೆ ಸಡನ್ನಾಗಿ ಏನಾರು ಬಚಾವಾಗಕ್ಕೆ. ಓಕೆ, ಸೊ ಇದು ಟಾರ್ಚ್ ಅನ್ಸುತ್ತೆ ಗುರು, ಇದನ್ನ ಎತ್ಕೊಂಡಿರುವ. ಓಕೆ ಗುರು, ಇವೆಲ್ಲ ಇದೇನು ಬ್ರಷಾ? ಏನು ಗುರು ಇದೇನು ಮಾಡೋದು? ಓಕೆ, ಸೊ ಕಾರ್ನ ಕ್ಲೀನ್ ಮಾಡ್ಬೋದು ಗುರು ನಾವು. ಬಟ್ ಇವಾಗ ಕಾರ್ನ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಗೈಸ್, ನಾವು ಬೇರೆ ಏನು ಕೆಲಸ ಮಾಡೋಕ್ಕಲ್ಲ. ಆದ್ರೆ ಬೇಗ ಕ್ಲೀನ್ ಆಗೋಯ್ತು ಗುರು ಇದು. ನೋಡವ ತಡೀರಿ, ಇದೊಂದು ಸ್ವಲ್ಪ. ಓಕೆ, ಪರವಾಗಿಲ್ಲ ಗುರು, ಬೇಗನೆ ಕ್ಲೀನ್ ಆಗೋಯ್ತು. ಓಕೆ, ಇದೊಂದು ಸ್ವಲ್ಪ ಉಜ್ಜಿದೀವಿ, ಇದೊಂದು ಸ್ವಲ್ಪ ಉಜ್ಜವ ತಡ್ರಿ, ಇದೊಂದು ಸ್ವಲ್ಪ ಉಜ್ಜವ. ಏನು ಗುರು ಕಾರ್ ಈ ಥರ ಪಳ ಪಳ ಅಂತ ಇದೆ ಆರೆಂಜ್ ಕಲರಲ್ಲಿ, ಬಟ್ ಬೋನೆಟ್ ಸ್ವಲ್ಪ ಪಿಂಕಿಶ್ ಕಲರ್ ಆಗ್ಬಿಟ್ಟಿದೆ. ಸೊ ಬೋನೆಟ್ ಒಂದು ಕಲರ್ ಚೇಂಜ್ ಮಾಡಬೇಕು, ಆಮೇಲೆ ಚೇಂಜ್ ಮಾಡೋದಾಯ್ತು. ಇದೊಂದು ಬ್ರಷ್ ಬೇಕಾಗುತ್ತೆ ಗುರು ನಮಗೆ, ಫ್ಯೂಚರ್ಗೆ ಏನಾದ್ರು ಬೇಕಾಗುತ್ತೆ ಗೈಸ್, ಉಜ್ಜ ಗಿಜ್ಜಕ್ಕೆಲ್ಲ. ಓಕೆ, ಇದೇನು ಗುರು ಇದು? ಪೇಂಟ್ ಇದು. ಓ ಪೇಂಟ್ ಗುರು ಇದು. ನಮ್ಮ ಆರೆಂಜ್ ಕಲರೇ ಚೆನ್ನಾಗಿತ್ತು ಗೈಸ್, ಸುಮ್ಮನೆ ಇದು ಹೊಡೆದ್ಬಿಟ್ಟೆ. ಇದೊಂದು ಚೂರು ಹೊಡೆಯವ. ಓಕೆ, ಇವಾಗ ಟೋಟಲಿ ಯೆಲ್ಲೋ ಕಲರ್ ಗುರು ನಮ್ದು ಕಾರು. ಇದ್ರ ಮೇಲೆ ಹೊಡೆಯೋಕ್ಕಾಗಲ್ವಾ? ರಿಮ್ ಮೇಲೆ ಎಲ್ಲ ಗುರು ಹೊಡೆಯೋಕ್ಕಾಗಲ್ಲ. ಇವಾಗ ನಮ್ಗೇನು ಗುರು ಇದು ಬೇಡ ನಮಗೆ. ಒಂದು ಶೈನಿ ಬರ್ಸೋದು ಎತ್ಕೊ ಎತ್ಕೊಂಡಿರವ, ಇದೊಂದು ಒಂದಿರ್ಲಿ ಗುರು. ಓಕೆ, ಒಂದು ಫ್ಯೂಲ್ ಟ್ಯಾಂಕು ಎತ್ಕೋಬೇಕಾಗುತ್ತೆ ಗೈಸ್ ನಾವು. ಓಕೆ ಗುರು, ಸೊ ಇದನ್ನ ಎತ್ಕೊಂಡಿದ್ದೀವಿ ಗೈಸ್. ಇದೊಂದು ಸ್ವಲ್ಪ ಇದೆ ಗುರು ಅಷ್ಟೇ, ಸ್ವಲ್ಪ ಸ್ವಲ್ಪ ಇರೋದು. ಇದನ್ನು ಎತ್ಕೊಂಡು ಬಿಡವ. ಓಕೆ, ಇಲ್ಲಿ ಆಯಿಲ್ ತುಂಬಿಸ್ಕೋಬೋದಾ ಗುರು ನಾವು? ಓಕೆ ಗೈಸ್, ಸೊ ಎರಡೆರಡು ಫ್ಯೂಲ್ ಟ್ಯಾಂಕ್ ತುಂಬಿಸ್ಕೊಂಡಿದ್ದೀನಿ ಗುರು. ಇಂಪಾರ್ಟೆಂಟ್ ಇದೇ ಆಗಿತ್ತು. ಓಕೆ, ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಗುರು, ಲಾಕ್ ರಾಕೆಟ್ ಲಾಂಚರ್ ಎಲ್ಲ ಇದೆ. ಸೊ ರಾಕೆಟ್ ಲಾಂಚರ್ಗಳನ್ನ ಎತ್ಕೊಂಡು ಬಿಡವ ಗುರು ಇವಾಗ. ಓಕೆ, ಇದನ್ನೊಂದು ಎತ್ಕೊಂಡ್ರವ ಗೈಸ್. ಆಮೇಲೆ ಯಾರು ಸ್ವಾಂಬಿ ಗಿಂಬಿ ಅಟ್ಯಾಕ್ ಬಂದ್ಬಿಟ್ರೆ ಅದೊಂದು ಚೂರು ನಮಗೆ ಪ್ರಾಬ್ಲಮ್ ಆಗಬಾರ್ದು ಗುರು. ಓಕೆ, ಎರಡೆರಡು ಇದೆ ಗೈಸ್. ಇದನ್ನು ಲಾಂಚ್ ಮಾಡೋ ಸತಿ ನೋಡವ ತಡ್ರಿ, ಹೇಗೆ ಕಾಣುತ್ತೆ. ಯಾರೋ ಬಂದ್ಗಿನ್ಬಿಟ್ಟವ್ರು ಗುರು. ಓ ಅಯ್ಯೋ, ಏನು ಗುರು ಅದು ಲಾಂಚು? ಅಲ್ಲಿ ನೋಡಿ, ಇಲ್ಲಿ ಕಲ್ಲು ಇನ್ನೂ ತಿರುಗ್ತಾ ಹೋಯ್ತದೆ ಬಡತದು. ಓಹೋ, ಸೈಕ್ ಗುರು, ಸಕ್ಕದಾಗಿದೆ ಗೈಸ್, ಬಟ್ ಭಾಳ ಡೇಂಜರಸ್ ಗುರು ಇದು. ಓಕೆ, ಇದನ್ನ ಹಿಂಗೆ ಎತ್ಕೊಂಡೋಗ ಸ್ವಲ್ಪ ಸೈಡಲ್ಲಿ ಇಟ್ಬಿಟ್ಟು ಇಲ್ಲಿ ಬಿಡವಾಗ. ಓಕೆ ಡನ್ ಗುರು, ಆಯ್ತು. ಇನ್ನೇನಾದ್ರು ಇದೆಯಾ ಗೈಸ್ ಇಲ್ಲಿ ಸುತ್ತಮುತ್ತ? ಏನು ಇಲ್ಲ ಗುರು. ಇಲ್ಲೇನಾದ್ರು ಸಿಗುತ್ತಾ ನಮಗೆ ಗೈಸ್? ನಮ್ಗೆ ಈ ಗೇಮಲ್ಲಿ ಏನೇನು ಸಿಗುತ್ತೆ ಎಲ್ಲ ಯೂಸ್ ಆಗುತ್ತೆ ಗುರು, ಯಾವುದು ವೇಸ್ಟ್ ಹೋಗಲ್ಲ. ಓಕೆ, ಇದೇನು ಗುರು, ಒಂದು ಡೋರ್ ಇದೆ, ಬಟ್ ನಮ್ಮ ಹತ್ರ ಡೋರ್ ಎಲ್ಲ ಕಂಪ್ಲೀಟ್ ಆಗಿದೆ, ಏನು ಡೋರ್ ಏನು ಬೇಕಾಗಲ್ಲ. ಓಕೆ, ಇದೇನಿದು ಸರ್? ಇದೊಂದು ನೋಡವ ಏನು ಇದು ಮೇ ಬಿ ಕಾರ್ ಮೇಲೆ ಹಾಕೋದಲ್ವಾ ಗುರು? ಇದು ಕಾರ್ ಮೇಲೆ ಹಾಕೋದಲ್ವಾ? ಹಾಕು ಗುರು, ರಾಕೆಟ್ ಲಾಂಚರ್ ಇದೊಂದು ಎತ್ಕೊಂಡ್ರವ ಅಂತ ಎತ್ಕೊಂಡಿದ್ದೀನಿ ಅಷ್ಟೇ. ಓಕೆ, ಇವಾಗ ಡ್ರೈವ್ ಮಾಡವ ತಡೀರಿ ಗುರು, ಫಸ್ಟ್ ಕಾರ್ನ ಆಚೆ ತೆಗೆಯವ. ಓಕೆ, ಡ್ರೈವ್ ಹಿಂಗೆ ತಾನೆ. ಓಕೆ, ಓ ಸ್ಟಾರ್ಟ್ ಆಯ್ತು ಗುರು. ಸೌಂಡ್ ನೋಡ್ತಾ ಇದೀರಲ್ಲ, ಏನು ಸೈಕಾಗಿದೆ. ಹ್ಯಾಂಡ್ ಬ್ರೇಕ್ ತೆಗಿಬೇಕು ಅನ್ಸುತ್ತೆ. ಓಕೆ, ಊ ಸಿಕ್ಕಾಪಟ್ಟೆ ರಿಯಲ್ ಗುರು. ವ್ಯೂ ವ್ಯೂ ಚೇಂಜ್ ಮಾಡ್ಬೋದಾ? ಓಕೆ, ಸೈಕಾಗಿ ಕಾಣ್ತಿದೆ. ಫಸ್ಟ್ ಬೋನೆಟ್ನ ಕ್ಲೋಸ್ ಮಾಡ್ಬೇಕು ತರಿ ಗುರು ಫಸ್ಟ್. ಇದು ಆಚೆ ಬರೋದು ಹೆಂಗೆ? ಓಕೆ, ಸೊ ಹಿಂಗೆ ಗೆಟ್ ಔಟ್ ಆಗ್ಬೋದು ಗುರು, ಆಚೆ ಬರ್ಬೇಕು ಇದಕ್ಕೆ. ಓಕೆ ತಡ್ರಿ, ಇವಾಗ ಏನೋ ಸಿಕ್ಕಿತ್ತಲ್ಲ ಗುರು ನಮಗೆ ಇದು. ಓ ಇದೆ ಅಲ್ವಾ? ಓಕೆ, ಇದು ಮೇ ಬಿ ಲೈಟ್ ಇರಬೇಕು ಅನ್ಸುತ್ತೆ ಗೈಸ್ ಇದು ಮೇಲ್ಗಡೆದು. ಓಕೆ, ಸೊ ಈ ಥರ ಆಗೋಯ್ತು ಗುರು ಇದು. ಒಳ್ಳೆ ಜೀಪ್ ಫೀಲಿಂಗ್ ಕೊಡ್ತಾ ಇದೆ ಗೈಸ್ ಇದು, ಜೀಪ್ ಫೀಲಿಂಗ್ ಕೊಡ್ತಾ ಇದೆ ಇದಕ್ಕೆ. ಓಕೆ, ಇವಾಗ ಏನು ಎಂಜಿನ್ಗೇನು ನಾವೇನು ಮಾಡಿಫಿಕೇಶನ್ ಮಾಡೋಕ್ಕಾಗಲ್ಲ, ಜಸ್ಟ್ ಇದೊಂದು ಲೈಟ್ ಹಾಕೊಂಡಿದ್ದೀವಿ. ಬಟ್ ಇದಕ್ಕೆ ಲೈಟ್ ಆನ್ ಆಗಿಲ್ಲ ಗುರು, ಇದು ಲೈಟ್ ಬೇಕು, ಅದಕ್ಕೆ ಲೈಟ್ ಬೇರೆ ಹುಡುಕ್ಬೇಕು. ಬಟ್ ಕತ್ಲೆ ಆಗ್ತಾ ಬರ್ತಾದೆ ಗುರು. ನಾವು ಇವಾಗ ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡಬೇಕಾಗುತ್ತೆ. ಇನ್ನೇನಾದ್ರು ಇಂಪಾರ್ಟೆಂಟ್ ಇದೆಯಾ ಗೈಸ್? ಇನ್ನೇನು ಇಂಪಾರ್ಟೆಂಟ್ ಇಲ್ಲ ಗುರು ಇದರಲ್ಲಿ. ಇನ್ನೇನಾದ್ರು ಸಿಕ್ಕಿದ್ರೆ ನಮಗೆ ರೋಡಲ್ಲಿ ಸಿಗೋದು ಎತ್ಕೊಂಡು ಹೋಗ್ಬೇಕಾಗುತ್ತೆ ಗುರು ಅಷ್ಟೇ. ಸೊ ಟಾರ್ಚ್ ಎಲ್ಲ ಎತ್ಕೊಂಡಿದ್ದೀವಿ, ಒಂದ್ಸತಿ ಮನೇನ ಚೆಕ್ ಮಾಡ್ಕೊಂಡು ಬಿಡವ. ಓಕೆ, ಸೊ ಫುಡ್ can ಇದು. ಓಕೆ, ಡ್ರಿಂಕ್ ಆಲ್ಕೋಹಾಲ್ ಬೇಡ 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 ಗುರು, ಆಲ್ಕೋಹಾಲ್ ಎಲ್ಲ ಬೇಡ, ನಾವು ಆಲ್ಕೋಹಾಲ್ ವಿರುದ್ಧ ನಾವು. ಓಕೆ, ಸೊ ಜ್ಯೂಸ್ can ತಗೊಳವ ಇವಾಗ. ಖಾಲಿ ಮಾಡಾಯ್ತು ಗುರು. ಇದು ಫ್ರಿಜ್ಜಲ್ಲಿ ಏನಿದೆ ಗುರು? ಓಕೆ, ಫ್ರಿಜ್ಜಲ್ಲಿ ಕನ್ನಡಕ ಏನೇನೋ ಮಡಗಿದ್ದಾನಲ್ಲ ಗುರು, ನಾವು ತಿಕ್ಲಿವ್ನು. ಇದೇನಿದು? ಓಕೆ, ಸೊ ಫುಡ್ಡು ತಿನ್ನಕ್ಕೆ ಇರ್ಲಿ ಇರ್ಲಿ, ಫುಡ್ ತಿನ್ನಕ್ಕೆ ಬೇಕಾಗುತ್ತೆ ಗುರು, ಸಾಕು. ಇನ್ನೇ ಸಿರಿ ಇದೆ. ಇನ್ನೇನಾದ್ರು ಇದೆಯಾ ಈ ಕಡೆ? ಓ ರೇಡಿಯೋ, ರೇಡಿಯೋ ಬೇಕಾಗ್ಬೋದು ಗುರು. ಒಂದು ಹೆಲ್ತ್ ಕಿಟ್ ಕೂಡ ಬೇಕಾಗ್ಬೋದು. ಫಸ್ಟ್ ಈ ರೇಡಿಯೋನ ಎತ್ಕೊಂಡೋಗಿ ನಮ್ಗೆ ಏನಾದ್ರು ಯಾರು ಕನೆಕ್ಟ್ ಆಗಬೇಕು ಅಂದ್ರೆ ಗೈಸ್ ಅದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಇದನ್ನ ಇಲ್ಲಿ ಹೆಲ್ತ್ ಕಿಟ್ಟು ತಂದ್ಬಿಡವ ಗುರು, ಇಲ್ಲಿಗೆ ಹೆಲ್ತ್ ಕಿಟ್ ತಗೊಳವ. ಚಲೋ, ಇವಾಗ ಹೆಲ್ತ್ ಕಿಟ್ ತಗೊಂಡು ಓಕೆ ಗುರು, ಸೊ ಇದನ್ನು ಇಲ್ಲಿ ಬಿಡವ. ಇವಾಗ ಬೋನೆಟ್ನ ಕ್ಲೋಸ್ ಮಾಡವ. ಬಟ್ ಇದ್ಯಾಕೆ ಆಚೆ ಬಂತು ಗುರು ಇದು? ಓಕೆ, ಇದನ್ನ ಇಲ್ಲಿ ಒಳಗಡೆ ಇಡೋಕ್ಕಾಗಲ್ಲ, ಇದು ಇಲ್ಲಿ ಇರ್ಲಿ ಗುರು. ಓಕೆ, ಸೊ ಗೈಸ್ ಇವಾಗ ಹೋಗೋ ಟೈಮ್ ಬಂದಿದೆ ಗುರು ಇಲ್ಲಿಂದ. ಇವಾಗ ನಾವು ಅಷ್ಟೊಂದು ಸಾಮಾನು ಸಿಕ್ಕಿಲ್ಲ, ಬಟ್ ಅದ್ರ ಸಿಕ್ಕಿರೋದ್ರಲ್ಲಿ ಸ್ವಲ್ಪ ಸಿಕ್ಕಿದೆ ಗುರು. ಇವಾಗ ನಮಗೆ ವೆಪನ್ ಗಿಪನ್ ಎಲ್ಲ ಅಷ್ಟೇ ಸಿಕ್ಕಿರೋದು. ಓಕೆ, ಸೊ ಇದನ್ನ ಅಡ್ಜಸ್ಟ್ ಮಾಡ್ಬೋದಾ? ಓಕೆ, ಸೊ ಸ್ಟೇರಿಂಗ್ ವೀಲ್ ಕೂಡ ಅಡ್ಜಸ್ಟ್ ಮಾಡ್ಬೋದು ಗುರು ನಾವು. ಸಾಕು ಸ್ಟೇರಿಂಗ್ ವೀಲ್. ಬನ್ನಿ ಇವಾಗ ಹಿಂದೆ ಹೋಗವ ಗುರು. ಈ ಗನ್ ಬಿದ್ದಿದ್ದೋಗ್ಬಿಟ್ಟದ ಗುರು, ಸಿಕ್ಕಾಕೊಂಡಿದ್ದಾರೆ, ಏನು ಬಿದ್ದೋಗಲ್ಲ. Okay, so bye bye base, ವಾಪಸ್ ನೋಡವ ನಿನ್ನ. ಹೋಗ್ತಾ ಇದೀವಿ ಗುರು ಫುಲ್ ಸ್ಪೀಡಲ್ಲಿ. ಇನ್ನೇನಾದ್ರು ಜಾಗದಲ್ಲಿ ಗೈಸ್ ಏನಾದ್ರು ಸಿಗ್ಬೋದು ನಮಗೆ, ಅದನ್ನ ಸಿಕ್ಕಿದ ಐಟಮ್ಸ್ ಎಲ್ಲ ಎತ್ಕೊಂಡು ನಮ್ಮ ಕಾರ್ನ ಅಪ್ಗ್ರೇಡ್ ಮಾಡ್ಕೋಬೇಕಾಗುತ್ತೆ. ಬಟ್ ಈಗ ಸದ್ಯಕ್ಕೆ ಏನೋ ಅಟ್ಯಾಕ್ ಆಗದೆ ಇದ್ರೆ ಸಾಕೋ ಗುರು ನಮಗೆ ನಮ್ಮ ಕಾರ್ ಮೇಲೆ. ಸೊ ಗೈಸ್ ತ್ರೀ ಕಿಲೋಮೀಟರ್ಸ್ ತನಕ ದೂರ ಬಂದ್ಬಿಟ್ಟಿದೀವಿ ಗುರು. ಬಟ್ ಆದ್ರೂ ನಮ್ಗೆ ಇನ್ನೂ ಯಾವುದೇ ಒಂದೇ ಒಂದು ಇದು ಕೂಡ ಸಿಕ್ಕಿಲ್ಲ. ಬೇಸು ಯಾರು ಕೂಡ ಸಿಗ್ತಾ ಇಲ್ವಲ್ಲ ಗುರು, ಇಷ್ಟು ದೂರ ಬಂದ್ರು ಯಾರು ಸಿಗ್ತಾ ಇಲ್ಲ. ನಮ್ ಗಾಡಿಲಿ ಇವಾಗ ಟೋಟಲ್ ಒಂದ್ ಸಾವಿರ ಕೆಜಿ ಇದೆ ಗುರು ಲೋಡು. ಅಪ್ಪು ಬೇರೆ ಬಂತು ಗುರು, ಹತ್ತುತ್ತಾ ಗಾಡಿ? ಮೇ ಬಿ ಕಷ್ಟ ಅನ್ಸುತ್ತೆ ಗುರು ಅಪ್ಪು ಹತ್ತದಿದು. ತು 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 ಸದ್ಯ ಗುರು ಹತ್ತು ಬಿಡ್ತು ಗಾಡಿ, ಮೇಲೆ ಹತ್ತಿತ್ತು. ಅದ ಒಂದು ಬಸ್ ಸ್ಟೇಷನ್ ಇತ್ತು ಅಲ್ಲಿ, ಏನಾರು ಇತ್ತ ಅಲ್ಲಿ? ತಡ್ರಿ ಒಂದ್ಸತಿ ನೋಡ್ಕೊ ಬಂದ್ಬಿಡವ. ತಡ್ರಿ ತಡ್ರಿ, ಏನೋ ಇತ್ತು ಗುರು ಅಲ್ಲಿ, ನಾನು ನೋಡ್ದೆ ಅಲ್ಲಿ. ಓಕೆ, ಇಲ್ಲ ಗುರು ಏನಾದ್ರು ಸಿಗ್ಬೋದು ಗೈಸ್. ತಡ್ರಿ, wait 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 wait. Okay, ಇದೇನು ಗುರು ಇದು? ಮೇ ಬಿ ಸೈಲೆನ್ಸರ್ ಅನ್ಸುತ್ತೆ ಗೈಸ್ ನಮಗೆ. ತಡ್ರಿ ಅನ್ಸುತ್ತೆ, ಯಾಕೆ ನೋಡವ ಸೈಲೆನ್ಸರ್ ಇದು? ಓಕೆ ಓಕೆ, ಸೊ ಸೈಲೆನ್ಸರ್ ಗುರು ಇದು. ಓಕೆ ತಡ್ರಿ ತಡ್ರಿ, ಬ್ಯಾಕ್ ಫೈರ್ ಕೂಡ ಮಾಡ್ಬೋದು. ಓ ಬೆಂಕಿ ಬರೋದು ಗುರು ಅದು.
ಸದ್ಯ ಗುರು ಸಿಕ್ತು ಹೆಂಗೋ ಅದು. ಇನ್ನು ಫಾಸ್ಟಾಗಿ ಹೋಗ್ಬೋದು ಅನ್ಸುತ್ತೆ. ಓಕೆ, ಇದೊಂದು ಬೋನೆಟು, ಇದನ್ನ ಹಾಕ್ಬೋದಾ? ಓಕೆ, ಇದನ್ನು ಫಿಟ್ ಮಾಡ್ಕೊಂಡಿದೀವಿ, ಇದು ಆಗುತ್ತೆ ಗುರು. ಇದೊಂದು ಸೀಟು, ಸೀಟ್ ಎಲ್ಲಿಗೆ ಹಾಕೋದು ಇವಾಗ? ಸೀಟ್ ಇದೆಯಾ ನಮ್ಮ ಹತ್ರ ಇವಾಗ? ಆಗಲೇ ಸೀಟ್ ಉಂಟು ನಮ್ಮ ಹತ್ರ. ಓ, ಇದ್ರ ಮೇಲೂ ಕೂತ್ಕೋಬೋದಾ? ಓಕೆ, ಸೊ ಇದನ್ನು ಡಿಟ್ಯಾಚ್ ಮಾಡವ ತಡ್ರಿ, ಇದನ್ನ ಆಚೆಗೆ ಸೇವಾ. ಇದ್ಯಾವುದೋ ಹೊಸ ಸೀಟು ಗುರು, ಸಕ್ಕತ್ತಾಗಿದೆ ನೋಡಿ ಇಲ್ಲಿ. ಆ ಕಲರ್ಗೂ ಈ ಕಲರ್ಗೂ ಏನು ಸೈಕ್ ಆಗಿದೆ. ಸೊ ಅಡ್ಜಸ್ಟ್ ಕೂಡ ಮಾಡ್ಕೊಬೋದು, ಹಿಂದೆ ಮುಂದೆ ಹಿಂದೆ ಮುಂದೆ. ಇದು ನಮ್ದು ಅಡ್ಜಸ್ಟ್ ಮಾಡ್ಕೋಬೋದು, ಇದನ್ನು ಅಡ್ಜಸ್ಟ್ ಮಾಡ್ಬಿಟ್ರವ, ಇದನ್ನೆಲ್ಲ ಅಡ್ಜಸ್ಟ್ ಮಾಡವ. ಓಕೆ, ಸೊ ಹಳೆ ಸೀಟ್ ಎಸ್ತಿದೀವಿ ಗುರು. ಗುರು ಇದು ವೇಸ್ಟ್, ಇದು ಕಸದ ಬುಟ್ಟಿ ಅನ್ಸುತ್ತೆ. ಓಕೆ, ಇದೇನಿದು? ಇದು ಪೊಲೀಸ್ ತಾನೇ ಲೈಟು, ಪೊಲೀಸ್ ಲೈಟು ಗುರು ಇದು. ಇದನ್ನೆಲ್ಲ ಹಾಕ್ಬೋದು, ಇದು ಮೇಲ್ಗಡೆ ಹಾಕ್ಬೋದು, ಬಟ್ ಆದ್ರೆ ಇದು ತೆಗಿಬೇಕು ಅನ್ಸುತ್ತೆ. ತರ್ರಿ, ಇದೆಸೆ ಆಚೆಗೆ ತಗೊಳ್ಳು. ಓಕೆ, ಮೇ ಬಿ ಇದು ಹಿಂಗೆ ಹಾಕ್ಬೇಕು ಅನ್ಸುತ್ತೆ ಗುರು. ಓಕೆ ಓಕೆ ನೋಡಿ ಇಲ್ಲಿ ಗೈಸ್, ಇವಾಗ ಹೆಂಗ್ ಸೈಕ ಕಾಣ್ತಿದೆ ಇದು. ಇದನ್ನ ಊಹು ಸೌಂಡ್ ಕೂಡ ಬರ್ತಿದೆ ಗುರು ಇದರಿಂದ. ಬಟ್ ಆದ್ರೆ ಇದು ಅಷ್ಟು ಚೆನ್ನಾಗಿ ಅನ್ಸ್ತಾ ಇದೆಯಾ? ಚೆನ್ನಾಗಿ ಅನ್ಸ್ಲಿ ಬಿಡ್ಲಿ ಗೈಸ್, ಹಾಕಿರವ ಅಷ್ಟೇ. ಬಿದೋಗದೆ ಇದ್ರೆ ಸಾಕು ಗುರು ಅಷ್ಟೇ, ಬಿದೋಗ್ಬಿಟ್ರೆ ಆಮೇಲೆ ಬಹಳ ಕಷ್ಟ. ಓಕೆ ಗುರು, ಇಲ್ಲೇನು ಇಲ್ಲ ಅಷ್ಟೊಂದು ಇಂಪಾರ್ಟೆಂಟ್ ಇವಾಗ. ಬಟ್ ಗಾಡಿ ಆನ್ ಇರೋದ್ರಿಂದ ಫ್ಯೂಲ್ ಖಾಲಿ ಆಗೋಗ್ಬಿಡುತ್ತೆ ಗುರು. ಓಕೆ, ಇವಾಗ ಹೋಗವಾ. ಬಿದೋಯ್ತಾ? ಇಲ್ಲ ಗುರು, ಬಿದೋಗಿಲ್ಲ, ಅಂಟ್ಕೊಂಡಿದೆ ಅಂಟ್ಕೊಂಡಿದೆ ಗೈಸ್, ಅಂಟ್ಕೊಂಡಿದೆ. ಚಲೋ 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 ಚಲೋ, ಇವಾಗ ಹೋಗವಾ ಇಲ್ಲಿಂದ, ಜಾಗ ಖಾಲಿ ಮಾಡವ ಇಲ್ಲಿಂದ. ಓ, ನಾನು ಏನ್ ಬಾಂಬ್ ಅಂತ ಇದೀನಿ ಗುರು, ನೋಡಿದ್ರೆ ಅದು ಪಟಾಕಿ ಹೊಡಿತಾ ಇರೋದು ಸೈಲೆನ್ಸರು. ಊಹು, ಸೌಂಡ್ ನೋಡು ಗುರು ಏನ್ ಜೋರಾಗಿದೆ ನೋಡಿ ಇಲ್ಲಿ. ಇನ್ನಷ್ಟು ಹೊಡಿಸ್ತೀನಿ. ಊಹು, ಸೈಲೆನ್ಸರ್ ಗುರು. ಆಮೇಲೆ ಯಾರು ಪೊಲೀಸ್ ಗಿಲೀಸ್ ಇಟ್ಕೊಬಿಟ್ಟರು. ಊಹು, ಸೌಂಡ್ ಕಡಿಮೆ ಮಾಡಬೇಕು ಗುರು, ಇದೇ ಸಿಕ್ಕಾಬಡೆ ಸೌಂಡು. ತರ್ರಿ ಸ್ವಲ್ಪ ಸೌಂಡ್ ಕಡಿಮೆ ಮಾಡವ, ಟೆನ್ ಪರ್ಸೆಂಟ್ ಇಟ್ಕೊಳವ ಗುರು ಸಾಕು, ಟೆನ್ ಪರ್ಸೆಂಟ್ ಸಾಕು. ಸ್ವಲ್ಪ ನಾಯ್ಸ್ ಪೊಲ್ಯೂಷನ್ ಕಡಿಮೆ ಮಾಡವ. ಓಕೆ, ಕತ್ಲೆ ಆಯ್ತಾ ಬಂತು ಗುರು. ಇಲ್ಲಿ ಯಾವುದೋ ಫ್ಯೂಲ್ ಸ್ಟೇಷನ್ ಇದೆ ಗುರು, ಇವಾಗ ಸದ್ಯದಲ್ಲಿ ಹತ್ತಿರದಲ್ಲಿ ಇದೆ ಸಿಕ್ಕಿದ್ ನನ್ಗೀಗ. ತರ್ರಿ ಒಂದ್ಸತಿ ನೋಡವ, ಏನಾರು ಫುಡ್ ಗಿಡ್ ಸಿಗ್ಬೋದಾ ಏನಾರು? ಓಕೆ, ಓ ಯಾಕೋ ಬೆಂಕಿ ಕೂಡ ಬರಂಗಿದೆಯಲ್ಲ ಗುರು. ಆಮೇಲೆ ಸೀಸ್ ಗೀಸ್ ಆಗ್ಬಿಟ್ಟತ್ತು ಗಾಡಿ. ಓಕೆ, ಇದೇನು ಐಸು ಇದೆಯಾ ಇಲ್ಲಿ? ಏನೂ ಇಲ್ಲ ಗುರು, ವೇಸ್ಟ್. ಮೇ ಬಿ ಇದು ಅಂಗಡಿನೇ ಓಪನ್ ಆಗಿಲ್ಲ ಅನ್ಸುತ್ತೆ ಗುರು ಎಷ್ಟೋ ದಿನದಿಂದ, ಅದಕ್ಕೆ ಏನೂ ಇಲ್ಲ ಇಲ್ಲಿ. ಎಕ್ವಿಪ್, ಓ ಡ್ರಿಂಕು ಗುರು, ಇದು ಎಕ್ಸ್ಪೈರಿ ಡೇಟ್ ಆಗ್ಬಿಟ್ಟತ್ತು ಕಣೋ, ಹುಷಾರು, ಏನೂ ಮಾಡೋಕ್ಕಾಗಲ್ಲ. ಓಕೆ, ಇಲ್ಲೊಂದು ಎ ಕೆ ಫಾರ್ಟಿ ಸೆವೆನ್ ಇದೆ, ಎಕ್ವಿಪ್. ಓಹೋ ಹೋ, ರೌಂಡ್ ಫೈರ್ ಕೂಡ ಮಾಡ್ಬೋದು, ಇದನ್ನು ಬೇಕಾಗ್ಬೋದು ಗುರು. ಎತ್ಕೊಳ್ಳವ, ಏನೇನು ವೆಪನ್ ಬೇಕು ಎಲ್ಲ ಎತ್ಕೊಬಿಡವ ಗುರು, ಈ ಒಂದೇ ಒಂದು ಪೀಸ್ನು ಬಿಡೋದು ಬೇಡ ನಾವು ಈಗ. ಓಕೆ ಡನ್, ಬಿದೋಗ್ತಾ ಇದೆ ಗುರು ಇದು. ಶೇಟ್. ಓಕೆ ಗುರು, ಸದ್ಯ ಹೆಂಗ ಎತ್ಕೊಂಡಿದ್ದೀನಿ ಅದನ್ನ. ಇಲ್ಲಿ ಫ್ಯೂಲ್ ತುಂಬಿಸ್ಕೋಬೋದಾ? ಇನ್ನೇನಾರು ಇದೆಯಾ ಇಲ್ಲಿ? ಹಲೋ ಹಲೋ, ಬೇಡ ಗುರು, ಇಲ್ಲಿ ಏನೂ ಅಷ್ಟೊಂದು ಇಲ್ಲ ಗುರು, ಕತ್ಲೆ ಆಗೋಯ್ತದೆ. ಫಸ್ಟ್ ಫ್ಯೂಲ್ ತುಂಬಿಸ್ಕೊಬಿಡವ ತಡೀರಿ. ಇವಾಗ ಲೈಟ್ ಆನ್ ಮಾಡ್ಬೇಕು. Light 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 light. ಇಲ್ಲಿ ಸೈಡ್ ಬನ್ನಿ, ಇಲ್ಲಿ ಫ್ಯೂಲ್ ಹಾಕ್ಸ್ಕೋಬೋದಲ್ವಾ? ಓಕೆ, ಫ್ಯೂಲ್ ಪಂಪ್ ಎಲ್ಲಿ ಗುರು ಇದು ಹಾಕೋದು ಗಾಡಿಗೆ? ತಡ್ರಿ ತಡ್ರಿ, ಫಸ್ಟು ಇದನ್ನ ಓಪನ್ ಮಾಡಬೇಕು, ಇದನ್ನ ಓಪನ್ ಮಾಡಬೇಕು, ಆಮೇಲೆ ಇದನ್ನ ತಗೊಂಡ್ಬೇಕು. ಬಟ್ ಇದನ್ನ ತಗೊಂಡು ಇಲ್ಲಿ ಹಾಕಕ್ಕೆ ಅದು ಸಿಕ್ಕಾಪಟ್ಟೆ ಚಿಕ್ಕದಾಯ್ತು. ನಾವು ಇವಾಗ ಕಾರ್ ಒಳಗಡೆ ಹೋಗ್ಬೇಕು, ಕಾರ್ ಒಳಗಡೆ ಹೋಗಿ ಆ ಕಡೆಯಿಂದ ಬರ್ಬೇಕಾಗುತ್ತೆ ನೋಡಿ, ಹಿಂಗ್ ಬರ್ಬೇಕು ಇವಾಗ. ಓಕೆ ಗುರು, ಸೊ ಇವಾಗ ಬಂದಿದ್ದೀವಿ ಈ ಕಡೆ, ಈ ಕಡೆಗೆ ಇವಾಗ ಫ್ಯೂಲ್ ಹಾಕ್ಬೇಕು ಗುರು. ಇವಾಗ ಟ್ರೈ ಮಾಡವ. ಓಕೆ ಗುರು, ಇವಾಗ ಸೊ ಇವಾಗ ಫಿಲ್ ಮಾಡ್ತಾ ಇದೀವಿ. ಸೊ ಫಿಫ್ಟಿ ಲೀಟರ್ಸ್ ಆಗಿದೆ ಗುರು ಇವಾಗ. ಇವಾಗ ಇದನ್ನ ಫಿಲ್ ಮಾಡಿದೀವಿ. ಕ್ಯಾನ್ಗೆ ಏನಾದ್ರು ತುಂಬಿಸ್ಕೋಬೇಕು, ಅದನ್ನು ನೋಡ್ಬಿಡವ ತಡ್ರಿ. ಕ್ಯಾನ್ಗೆ ಎತ್ತಕ್ಕಾಗಲ್ಲ ಇವಾಗ ಬಿಡು ಗುರು, ಇವಾಗ ತುಂಬ್ಸಕ್ ಸಾಕು. ಆಮೇಲೆ ಮುಂದೆ ಎಲ್ಲಾರು ಫ್ಯೂಲ್ ಸ್ಟೇಷನ್ ಸಿಕ್ಕಿದ್ರೆ ನೋಡವ, ಅಲ್ಲಿ ಫಿಲ್ ಮಾಡವ. ಇವಾಗ ಸಾಕು, ಇವಾಗ ಇಲ್ಲಿಂದ ಜಾಗ ಖಾಲಿ ಮಾಡವ. ಯಾರೋ ಜಾಂಬಿ ಗಿಂಬಿ ಬಂದ್ಗಿನ್ಬಿಟ್ಟರು ಗುರು ಆಮೇಲೆ. ಓಕೆ, ಸೊ ಚಲೋ. ಇಲ್ಲಿ ನೋಡಿ ಗೈಸ್, ಏನು ಕತ್ಲೆ ಇದೆ ಗುರು, ರೋಡೆಲ್ಲ ಫುಲ್ಲು ಟೋಟಲಿ ಬರೀ ಸ್ಟ್ರೀಟ್ ಲೈಟ್ಸ್ ಮಾತ್ರ ಇರೋದು ಗುರು. ನ್ಯಾರೋ ಲೈನು, ಯಾವುದೇ ಒಂದು ಗಾಡಿನೂ ಇಲ್ಲ, ಸುತ್ತಮುತ್ತ ಒಂದು ನರಪಿಳ್ಳೆನೂ ಇಲ್ಲ ಗುರು ಇಲ್ಲಿ. ಬಟ್ ವೇಟ್ ಗೈಸ್, ನನಗೇನೋ ಒಂದು ಮಿಸ್ಟೇಕ್ ಮಾಡಿದೆ ಗುರು. ಏ ಬಿಟ್ಬಿಟ್ಟು ಹೊಂಟೋಯ್ತು, ಬಿಟ್ಬಿಟ್ಟು ಹೊಂಟೋಯ್ತು ಗುರು, ನನ್ನ ಗಾಡಿ ಬಿಟ್ಬಿಟ್ಟೆ ಹೊಂಟೋಯ್ತು ಗೈಸ್. ನಾವು ಅದು ಫ್ಯೂಲ್ ತುಂಬಿಸಿಲ್ಲ ಗುರು, ಅದನ್ನ ಫ್ಯೂಲ್ ಕ್ಯಾಪ್ ಹಾಕಿಲ್ಲ. ಲ ಲ ಲ ಲ ಲ ತಡಿ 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 ತಡಿ. ಅಯ್ಯ, ನನ್ನ ಗಾಡಿ ನನ್ನೇ ಬಿಟ್ಬಿಟ್ಟು ಹೊಂಟೋಯ್ತದೆ ಗೈಸ್. ನಡೀತಾ ಇರೋ ಗಾಡಿಯಲ್ಲಿ ಬಿಟ್ಬಿಟ್ಟು ನಾನು ಒಂಥರ ಶಿಟ್. ನಿಂತ್ಕೊಳ್ಳೋ, ತಡಿ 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 ಗುರು ತಡಿ ಗುರು ತಡಿ ಗುರು ತಡಿ ಗುರು. ಅಯ್ಯೋ ಅಯ್ಯೋ, ಈಗ ನಿಂತ್ಕೋತು ಗುರು. ಬಟ್ ಗೈಸ್, ನಮ್ಮ ಫ್ಯೂಲ್ ಟ್ಯಾಂಕು ಗುರು, ಇದನ್ನ ನೋಡಿ ಇಲ್ಲಿ ಫ್ಯೂಲ್ ಎಲ್ಲ ಆಚೆ ಬಂದ್ಬಿಟ್ಟಿದೆ. ಎರಡು ಲೀಟ್ರ್ ಖಾಲಿ ಆಗಿದೆ ಗುರು ನಮ್ಗೆ ಇವಾಗ ಫ್ಯೂಲ್. ತರಿಕೆ ಏ ವೇಸ್ಟ್ ಗುರು, ಅದು ಹಾಕ್ಬೇಕಿತ್ತು ತಾನೇ. ನಾನು ಕ್ಯಾಪ್ ಮರ್ತ್ಬಿಟ್ಟೆ ಗುರು ನಾನು ಆಗ್ಲೇ. ತಡ್ರಿ, ಹ್ಯಾಂಡ್ ಬ್ರೇಕ್ ಓಪನ್ ಮಾಡ್ಬೇಕೆ ಇವಾಗ ಹೋಗವ. ಬಟ್ ಗೈಸ್, ಯಾಕೋ ಹೊಗೆ ಬರ್ತಾ ಇದೆಯಲ್ಲ ಗುರು ನನ್ನ ಗಾಡೀಲಿ ಇವಾಗ. ಮೇ ಬಿ ಎಂಜಿನ್ ಸೀಸ್ ಆಗ್ಬೋದು ಅನ್ಸುತ್ತೆ ಗೈಸ್. ಇವಾಗ ಯಾವ್ದಾದ್ರು ಬೇಸ್ ಸಿಕ್ಕಿದ್ರೆ ಅಲ್ಲಿ ಹೋಗಿ ಮಲ್ಕೊಬಿಡ್ಬೇಕು ಗುರು ಇವಾಗ. ತಡಿ ಗುರು, ಲೈಟ್ ತಗೊಳವ ಫಸ್ಟ್ ಒಂದು ನಿಮಿಷ. ಏನಕ್ಕೋ ನಮ್ಮ ಗಾಡಿ ಇಲ್ಲಿ ಸ್ವಲ್ಪ ನಿಂತೋಗ್ಬಿಟ್ಟಿದೆ ಗುರು. ಏನೇನು ಮಡ್ಗವ ಇನ್ನೂ ಮಡ್ಗವ. ಲೈಟಲ್ಲಿ ಗುರು, ಲೈಟಲ್ಲಿ ಎಲ್ಲಿ ನಮ್ಮ ಲೈಟು? ಏ ಕ್ಲೋಸ್ ಗುರು, ಇದು ಒಂದು ಮಾಡು ಅಂದ್ರೆ ಇನ್ನೊಂದು ಮಾಡುತ್ತೆ ಗೇಮು. ಓಕೆ, ಸೊ ಇವಾಗ ಆನ್ ಆಗಿದೆ. ಏನ್ ಗುರು ನಮ್ಮ ಪ್ರಾಬ್ಲಮ್ ನಮ್ಮ ಗಾಡೀಲಿ? ಏನೋ ಪ್ರಾಬ್ಲಮ್ ಆಗಿದೆ ಗೈಸ್, ಇಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ. ಬಟ್ ಈ ರೋಡ್ ಫುಲ್ಲು ಕತ್ಲೆ ಗುರು, ಒಬ್ಬನೇ ಒಬ್ಬ ನರ್ ಪಿಳ್ಳೆನೂ ಇಲ್ಲ. ಬಿಡವ, ಏನು ಎತ್ಕೊಂಡು ಇಲ್ಲಿ ಬಿಡವ. ಓಕೆ ಗುರು, ಸೊ ಹೋಗವ ಇಲ್ಲಿಂದ. ಇವಾಗ ಮೇ ಬಿ ನಮ್ಮ ಎಂಜಿನ್ ಸರಿಯಾಗಿರ್ಬೋದು. ಇವಾಗ ಶುರು ಆಯ್ತು ಗುರು ಸದ್ಯ. ಬಟ್ ವೇಟ್, ಥೋ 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 ಡಿಟ್ಯಾಚ್ ಮಾಡಿಬಿಟ್ಟೆ ಗುರು ನಾನು. ಡಿಟ್ಯಾಚ್ ಮಾಡ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ದೀನಿ. ಇದು ಒಂದೊಂದಲ್ಲ ಗುರು, ಈ ಗೇಮ್ ಒಂಥರ ಕನ್ಫ್ಯೂಸಿಂಗ್ ಗೈಸ್ ಇದು. ನಡ್ರಿ ಇವಾಗ ಹೋಗವ, ಆಯ್ತು ಪರವಾಗಿಲ್ಲ. ಓಕೆ, ಸೈಲೆನ್ಸರ್ ನೋಡು ಗುರು, ಏನು ಸೈಕಾಗಿದೆ. ಸೌಂಡ್ ಮಾಡ್ಕೊಂಡು ಆರಾಮಾಗಿ. ಎಂಜಿನ್ ಹೀಟ್ ಆಗಿರೋದ್ರಿಂದ ಗೈಸ್ ಗಾಡಿ ನಿಂತೋಗ್ಬಿಟ್ಟಿತ್ತು. ಎಂಜಿನ್ ತಣ್ಣಗೆ ಮಾಡಿದೀವಿ ಇವಾಗ. ಪೆಟ್ರೋಲ್ ಖಾಲಿ ಆಗಿದ್ರೆ ಸಾಕು ಗೈಸ್ ಅಷ್ಟೇ. ಯಾಕೋ ವಾಪಸ್ ಇದಾಯ್ತಲ್ಲ ಗುರು, ವಾಪಸ್ ನಿಂತೋಯ್ತಾ ಇದೆ ಗೈಸ್. ಯಾಕೋ ಮತ್ತೆ ಬಿಸಿ ಆಗೋಯ್ತು. ಶಿಟ್ ಗೈಸ್, ಹಿಂಗೆ ಸ್ವಲ್ಪ ದೂರ ಬರಂಗಿಲ್ಲ, ಇಷ್ಟು ಬೇಗ ಬೇಗ ಹಿಂಗೆ ಆಗ್ಬಿಟ್ರೆ ಹೆಂಗೆ ಗುರು. ಇವಾಗ ಎತ್ಕೊಳ್ಳವ ಇದನ್ನ, ಇವಾಗ ಒಳಗಡೆ ಮಡ್ಗವ. ಮೇ ಬಿ ಇವಾಗ ಶುರು ಆಗ್ಬೋದು ಗುರು ಎಂಜಿನ್. ಓಕೆ, ಇದೊಂದು. ಓಕೆ ಗೈಸ್, ಇವಾಗ ವಾಪಸ್ ಎಂಜಿನ್ ತಣ್ಣಗಾಗಿದೆ ಗುರು. ಇವಾಗಾರು ಸ್ಟಾರ್ಟ್ ಆಗೋ ಗುರು. ಓಕೆ ಗುರು, ಸೊ ಬೆಳಗ್ಗೆ ಆಗ್ತಾ ಬರ್ತಾ ಇದೆ. ಬಟ್ ಈ ಗಾಡಿ ಮಾತ್ರ ನಮ್ಗೆ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾ ಇದೆ ಗುರು. ಈ ಗಾಡಿನ ಫಸ್ಟ್ ನಾವು ಅಪ್ಗ್ರೇಡ್ ಮಾಡಬೇಕಾಗುತ್ತೆ. ಅಲ್ಲಿ ನೋಡ್ತಾ ಇದೀರಲ್ಲ ಏನು ವ್ಯೂ ಗುರು ಸನ್ ಸನ್ರೈಸ್ದು. ಓಕೆ, ಬಟ್ ಗೈಸ್ ನಮಗೆ ಒಂದೇ ಒಂದು ಪ್ರಾಬ್ಲಮ್ ಏನು ಕೊಡ್ತಾ ಇರೋದು ಅಂದರೆ ಗೈಸ್, ಮೇ ಬಿ ಇದು ನಮ್ಮ ಸೈಲೆನ್ಸರ್ ಇರ್ಬೋದು ಗುರು. ಸೊ ಈ ಸೈಲೆನ್ಸರ್ನ ಕಿತ್ತೆಸೆವ ಗುರು, ಇದರಿಂದನೇ ನಮಗೆ ಪ್ರಾಬ್ಲಮ್ಮು. ಆಗ್ಲಿಂದ ಫ್ಯೂಲೇ ಖಾಲಿ ಆಗ್ತಾ ಇದೆ, ನಮ್ಮ ಫ್ಯೂಲೇ ಇಲ್ಲ. ಆಮೇಲೆ ಇರೋದೇ ಸ್ವಲ್ಪ ಫ್ಯೂಲು, ಅದ್ರಲ್ಲಿ ಬೇರೆ ಸೌಂಡ್ ಬೇರೆ ಮಾಡ್ತ ಪಟ್ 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 ಅಂತ. ವಾಪಸ್ ಎಂಜಿನ್ ಹೀಟ್ ಆಯ್ತು ಗುರು. ಸೊ ರೈಟ್ ಗೈಸ್, ಇದಾಗಿತ್ತು episode number one of Drive Beyond Horizon. So ಎಪಿಸೋಡಲ್ಲಿ ನಮ್ಮ ಕಾರ್ನ ಸೆಟಪ್ ಮಾಡ್ಕೊಂಡಿದ್ದೀವಿ ಗುರು. ಬಟ್ ಆದ್ರೆ ನಮ್ಮ ಕಾರ್ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಡ್ತಾ ಇದೆ. ಸೊ ಇದ್ರಲ್ಲಿ ಏನೇನು ಅಪ್ಗ್ರೇಡ್ ಮಾಡ್ಬೋದು, ಏನೇನು ಮಾಡ್ಬೋದು ಅಂತ ಕಮೆಂಟ್ ಸೆಕ್ಷನ್ ಹೇಳಿ. ನೀವೇನಾರು ನಮ್ಮ ಪ್ಲಾನೆಟ್ ಝೂಮ್ ಮತ್ತೆ ಪಾಲ್ ವರ್ಲ್ಡ್ ವಿಡಿಯೋಸ್ ನೋಡಿಲ್ಲ ಅಂದ್ರೆ ಅದು ಇಲ್ಲಿ ಎಲ್ಲ ಬರ್ತಾ ಇರುತ್ತೆ ನೋಡಿ ಗುರು, ಇಲ್ಲೂ ಬರ್ತಾ ಇರುತ್ತೆ. ನಿಮ್ಗೆ ಶೌಟ್ ಔಟ್ ಕೂಡ ಕೊಟ್ಟಿದ್ದೀನಿ ಅಲ್ಲಿ ಇಲ್ಲಿ. ಓಕೆ, ಅದನ್ನ ಕೂಡ ಮಿಸ್ ಇಲ್ಲದೆ ನೋಡಿ. ಮತ್ತೆ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಕ್ರೇಜಿ ವಿಡಿಯೋದಲ್ಲಿ ವಾಪಸ್ ಸಿಗ್ತೀನಿ ಗುರು. ಸೊ ಅಲ್ಲಿ ತನಕ thank you so much watching, bye.